ರೀ, ನಿಮಗೆ ಗಣಿತ ಗೊತ್ತೈತನ?
ಹ್ಞೂ.
ಮತ್ತು ನಿಮಗೆ ನನ್ನ ಬೆಲೆ ಯಾಕೆ ಗೊತ್ತಿಲ್ಲ?
ಗಣಿತದಾಗ ಫೇಲ್ ಆಗೇನ್ ನಾನು.
ರೀ, ಒಂದು ಮಾತು ಹೇಳ್ರಿ, ನಿಮಗೆ ನನ್ನ ಬ್ಯೂಟಿ ಇಷ್ಟನೋ ಏನು ನನ್ನ ಇಂಟೆಲಿಜೆನ್ಸ್ ಇಷ್ಟ?
ಇದ್ದ ಇದ್ದ ಈಗೇನು ಕಾಮಿಡಿ ಮಾಡಿದಲ್ಲ, ಇದ್ದ ಇಷ್ಟ ನನಗೆ.
ಜೆ, ಒಂದ್ಸಲ ಕಣ್ಮುಚ್ಕೋ.
ಹ್ಮ್. ಏಕೆ?
ಕಣ್ಮುಚ್ಕೋ, ಹೇಳ್ತೇನೆ.
ಹ್ಮ್.
ಹೇಗೆ?
ತೆಗ್ದೆ.
ಏನ್ ಕಾಣಿಸ್ತು?
ಏನು ಕಾಣಿಸಿಲ್ಲ, ಎಲ್ಲ ಕತ್ಲೆ.
ಅದೇ ತರ ನೀನಿಲ್ಲ ಅಂದ್ರೆ ನನ್ನ ಲೈಫ್ ಎಲ್ಲ ಕತ್ಲೆ.
ಏನು ಫ್ರೆಂಡ್ ಜೊತೆ ಹೊರಗಡೆ ಹೋಗ್ತಿದ್ದೀರಾ? ಎಷ್ಟ್ ಗಂಟೆಗೆ ಬರ್ತೀರಾ? ಹತ್ತ ಹನ್ನೊಂದಾ?
ಹತ್ತು ಗಂಟೆಗೆಲ್ಲ ಬಂದ್ಬಿಡ್ತೀನಿ ಜೆ, ಹತ್ತು ಗಂಟೆಗೆಲ್ಲ ಬಂದ್ಬಿಡ್ತೀನಿ ಜೆ.
ಇದಕ್ಕೇನ್ ಕಮ್ಮಿ ಇಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ, ಇದು ನಮ್ ದೇಶ.
ರೀ, ಒಂದ್ ಕ್ವಶನ್ ಕೇಳಲಾ?
ಹ್ಮ್? ಕೇಳು.
ನೀವು ಗಂಡಸ್ರು ಇಷ್ಟ್ ದಿನ ಸಾಕಿರೋ ತಾಯಿಗೆ ಎದ್ರಲ್ಲ, ಆದ್ರೆ ನೆನ್ನೆ ಮೊನ್ನೆ ಬಂದಿರೋ ಹೆಂಡತಿಗೆ ಎದುರ್ತಾರಲ್ಲ, ಯಾಕೆ?
ಹಾ. ಯಾಕಂದ್ರೆ ತಾಯಿ ಅಡಿತಾಳೆ, ಹೆಂಡತಿ ಹೊಡಿತಾಳೆ.
ಕಟ್ಕೊಂಡ್ ಗಂಡ ಇಟ್ಕೊಂಡ್ ಮೊಬೈಲ್ ಅವಾಗ ಅವಾಗ ಚಾರ್ಜ್ ಹಾಕೋತ ಇರ್ಬೇಕು.